Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬಕ್ಕೆ ನಾನು ಆ್ಯಕ್ಚುಲಿ ಲಾಸ್ಟ್ ವೀಕೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ. ಅದೇ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದೇ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿ ಅಂದಾಗ ಮಾಡ್ತೀರಾ, ಇಲ್ಲಾಂದರೆ ಮರ್ತೋಗ್ಬಿಡ್ತೀರಾ. ಸೊ ವ್ಲಾಗ್ ಇಷ್ಟ ಆಗಿತ್ತು ಅಂತಂದರೆ ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾನು ಕಬೋರ್ಡ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂದು ಎಷ್ಟೋ ದಿನದಿಂದ ನಾನು ವಾರ್ಡ್ರೋಬ್ಸ್ ಕ್ಲೀನ್ ಮಾಡಬೇಕಂತ ಎಷ್ಟು ಸಲ ಪ್ಲ್ಯಾನ್ ಮಾಡ್ಕೊತಾ ಇರ್ತೀನಿ. ಬೇರೆ ಬೇರೆ ಕೆಲಸಗಳಿಂದ ಇದು ಸಿಕ್ಕಾಪಟ್ಟೆ ಡಿಲೇ ಆಗ್ತಾನೆ ಇರುತ್ತೆ. ಸೊ ಫೈನಲಿ ಇವಾಗ ಹಬ್ಬ ಆಗಿರೋದ್ರಿಂದ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಎಲ್ಲ ಬಟ್ಟೆಗಳು ತೆಗ್ದು ಇಲ್ಲಿ ಕೆಳಗಡೆನೂ ಇಟ್ಟಿದ್ದೀನಿ ಮತ್ತು ಮೇಲ್ಗಡೆನೂ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಎಲ್ಲ ಈ ಸೈಡ್ ಟೇಬಲ್ ಇರುತ್ತಲ್ವ, ಅಲ್ಲಿ ನಾನು ಕುರ್ತಾಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇನ್ನು ವೆಸ್ಟರ್ನ್ ಎಲ್ಲ ಈ ಮಂಚದ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಟ್ಬಿಟ್ಟು ಆಮೇಲೆ ಒಂದು ಹಸಿ ಬಟ್ಟೆ ತೊಗೊಂಡು ಒಂದು ಸ್ವಲ್ಪ ಲಿಕ್ವಿಡ್ ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಹಸಿ ಬಟ್ಟೆ ತೊಗೊಂಡು ಒರೆಸಿ, ಅದಾದಮೇಲೆ ಒಂದು ಎರಡು ಸಲ ನೀಟಾಗಿ ಹಿಂಡಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಬಿಟ್ಟು ಒಂದು 5-10 ನಿಮಿಷ ಆರಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಆರಿದ್ಮೇಲೆ ಬಟ್ಟೆಗಳ ಎಲ್ಲ ಆರ್ಗನೈಸೇಷನ್ ಮಾಡ್ಕೊತೀನಿ. ಆ್ಯಕ್ಚುಲಾಗಿ ಅವತ್ತು ಎಲ್ಲ ಡೈಲಿ ರುಟೀನ್ಸ್ ಮಾಡಿಕೊಂಡು ನಾನು ಸಂಜೆ ಹಂಗೆ, ಅಂದರೆ ಒಂದು 4 ಓ ಕ್ಲಾಕ್ ಹಂಗೆ ನಾನು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ರಾಯರ್ದು ಅವ್ರು ಚಿಕ್ಕವರಿದ್ದಾಗ ಅವ್ರ ತಂದೆಯವರು ತೀರ್ಕೊತಾರಲ್ವ, ಆ ಎಪಿಸೋಡ್ ನೋಡಿದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿಬಿಟ್ಟೆ. ಯಾಕೆ ಅಂತಂದರೆ ಆ್ಯಕ್ಚುಲಾಗಿ ನನಗೆ ಅವತ್ತು ಸಿಕ್ಕಾಪಟ್ಟೆ ಬೆಳಗ್ಗೆನೇ ಎಲ್ಲ ಡೈಲಿ ರುಟೀನ್ಸ್ ಮಾಡಿಕೊಂಡು ನಾನು ಇದು ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಳ್ಳೋಣ ಇವತ್ತು ನನ್ನ ಫ್ರೀ ಟೈಮಲ್ಲಿ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಅವತ್ತು ಗುರುವಾರ ಅಲ್ವಾ ನಾನು ಕ್ಲೀನ್ ಮಾಡ್ಕೊಂಡಿದ್ದು. ರಾಯರ್ದು ಅವತ್ತು ಅವ್ರ ಬಾಲ್ಯದಲ್ಲಿ ಅವ್ರ ತಂದೆ ತೀರ್ಕೊತಾರಲ್ವ, ಆ ಟೈಮಲ್ಲಿ ಅವರಿಗೆ ಬುದ್ಧಿವಾದ ಹೇಳ್ತಾ ಇದ್ರಲ್ವ, ಆ ಒಂದೊಂದು ಮಾತಿಗೆ ಎಷ್ಟು ಕಣ್ಣಲ್ಲಿ ನೀರು ಹಾಕ್ಕೊಂಡೆ ಅಂತಂದರೆ, ಅವ್ರ ತಂದೆಯವರು ಹೇಳೋ ಒಂದೊಂದು ಮಾತು ಅಬ್ಬಬ್ಬಾ ಎಷ್ಟು ಅರ್ಥಪೂರ್ಣ. ಮತ್ತು ಇನ್ನೊಂದಷ್ಟು ಸಂಸಾರಗಳು ನಿಜವಾಗ್ಲೂ ಈ ಥರದ್ದು ನೋಡಿದ್ರೆ ಅಂತಂದರೆ ಎಷ್ಟೋ ಸಂಸಾರ ನಮ್ಮ ಸಮಾಜದಲ್ಲಿ ಎಷ್ಟೋ ಸಂಸಾರಗಳು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ ನಾನು. ಇದು ನಾನು ವಾರ್ಡ್ರೋಬ್ ಕ್ಲೀನ್ ಮಾಡುವಾಗ ಗುರುವಾರ ಆಗಿತ್ತು. ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ವಾರ್ಡ್ರೋಬು ಡೈಲಿ ರುಟೀನ್ ಮಾಡಿಬಿಟ್ಟು. ಸೊ ಆವಾಗ ನಾನು ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಿ ಊಟ ಎಲ್ಲ ಮಾಡಿ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಆವಾಗ ರಾಯರ್ದು ಅವ್ರ ಬಾಲ್ಯದಲ್ಲಿ ಇದ್ದಾಗ ತುಂಬ ಚಿಕ್ಕೋರು ರಾಯರು, ಆವಾಗಲೇ ಅವ್ರ ತಂದೆ ತೀರ್ಕೊತಾರೆ. ಆ ಎಪಿಸೋಡನ್ನ ನೋಡಿದೆ ನಾನು. ನಾನು ಗುರುವಾರದ ದಿನ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಧ್ಯಾಹ್ನ ಅಡುಗೆನೂ ಮಾಡಿ ಊಟ ಮಾಡಿ ವಾರ್ಡ್ರೂಬ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ಊಟ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ರಾಯರು ಬಾಲ್ಯದಲ್ಲಿ ಇದ್ದಾಗ ಅವ್ರು ತುಂಬ ಚಿಕ್ಕ ವಯಸ್ಸಿಗೆ ಅವ್ರ ತಂದೆ ತೀರ್ಕೊಂಡ್ಬಿಡ್ತಾರೆ. ಆ ಎಪಿಸೋಡನ್ನ ನಾನು ನೋಡಿದೆ. ತಂದೆ ಅಂದರೆ ನಾನು ತಂದೆಯಾಗಿ ನಾನು ಈ ಭೂಮಿ ಮೇಲೆ ಇಲ್ಲ ಅಂದರೂ ಕೂಡ ನೀವು ಹೇಗೆ ಮುಂದೆ ಸಮಾಜದಲ್ಲಿ ಬದುಕಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಅವರಿಗೆ ಬುದ್ಧಿವಾದ ಹೇಳ್ತಾರೆ. ಸೊ ಅದನ್ನು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಮೋಷ್ನಲಿ ಅಪ್ಸೆಟ್ ಆಗಿಬಿಡ್ತು ನನಗೆ. ಅವ್ರ ತಂದೆಯವರು ಹೇಳ್ತಾಯಿದ್ರು, ಸೊ ಈ ಥರ ಮಾತುಗಳು ಪ್ರತಿಯೊಂದು ಮನೆಯಲ್ಲೂ ಈ ಥರ ತಂದೆ ತಾಯಿ ಹೇಳಿದ ಪ್ರಕಾರ ನಡ್ಕೊಂಡೋದ್ರೆ ಮನೆ ಮನೆ ಸಂಸಾರ ಅದೆಷ್ಟು ಚೆನ್ನಾಗಿರುತ್ತೆ, ಮತ್ತು ನಮ್ಮ ಸಮಾಜ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬಾ ಕಣ್ಣೀರು ಹಾಕ್ಕೊಂಬಿಟ್ಟೆ ನಾನಂತೂ. ರಾಯರು ಅವ್ರ ತಂದೆಯವರು ಹೇಳ್ತಾಯಿದ್ರು, ಅಣ್ಣ ತಮ್ಮ ಅನ್ಯೋನ್ಯವಾಗಿರಿ, ವಂಶದ ಗೌರವ ಮರ್ಯಾದೆ ಉಳಿಸಿ ಬೆಳೆಸಿ, ಯಾವುದೇ ಕಾರಣಕ್ಕೂ ಯಾವ ಕಾಲದಲ್ಲೂ ಧರ್ಮವನ್ನು ಬಿಡಬೇಡಿ, ಗುರು ಹಿರಿಯರಲ್ಲಿ ಗೌರವ ಇಡಿ, ನಿರಂತರವಾಗಿ ವಿದ್ಯೆ ಆರಾಧಿಸಿ, ಎಲ್ಲ ತಿಳಿದಿರೋ ಅನ್ನೋ ಹಾಗೆ ಅಹಂಕಾರ ನಿಮ್ಮ ಬಳಿ ಸುಳಿಯದಿರಲಿ, ಸದಾ ಕಷ್ಟದಲ್ಲಿರೋರನ್ನ ಕಾಪಾಡಿ, ಸತ್ಯನಿಷ್ಠರಾಗಿ ಬಾಳಿ ಅಂತ ಈ ಮಾತನ್ನ ಹೇಳ್ತಾ ಇದ್ದರೆ ನಿಜವಾಗ್ಲೂ ಅದೆಷ್ಟು ಅದೇನೋ ಗೊತ್ತಿಲ್ಲ, ರಾಯರನ್ನ ನೋಡಿದಾಗ ಆ ರಾಯರು ಅವ್ರ ತಂದೆ ತಾಯಿ ಅವ್ರ ಮಗನಿಗೆ ಅವ್ರ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಕೊಡೋದು ನೋಡಿಬಿಟ್ರೆ ನನಗೆ ಯಾರನ್ನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಕಣ್ಣೀರು ಹಾಕ್ಕೊಂಬಿಡ್ತೀನಿ ನಾನು. ಪ್ರತಿ ಒಂದು ಮಾತುಗಳು ಎಷ್ಟು ಅರ್ಥಪೂರ್ಣವಾಗಿದೆ ಅಂತಂದರೆ ಅವ್ರದ್ದು ಬಾಲ್ಯದಲ್ಲಿ ಆ ಎಪಿಸೋಡುಗಳು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗಾಗಿ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಆಮೇಲೆ ಅಷ್ಟೊತ್ತಿಗೆ ನಾನು ನೋಡ್ತಾ ಇದ್ನ, ಅಷ್ಟೊತ್ತಿಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತೇಜಸ್ವಿನಿ ಅಂತ ಅಂದ್ಬಿಟ್ಟು ಇನ್ಸ್ಟಾದಲ್ಲಿ ಟೆಕ್ಸ್ಟ್ ಮಾಡ್ತಾಯಿದ್ರು. ಸುಮಾರು ಎಷ್ಟು ದೊಡ್ಡ ದೊಡ್ಡದಾಗಿ ಟೆಕ್ಸ್ಟ್ ಮಾಡ್ತಾಯಿದ್ರು, ಅಕ್ಕ ಏನೂ ಆಗಲ್ಲ, ನಿಮ್ಮ ಜೊತೆ ರಾಯರಿದ್ದಾರೆ, ಒಳ್ಳೆ ಮನಸ್ಸಿರೋರಿಗೆ ಒಳ್ಳೇದನ್ನೇ ಮಾಡ್ತಾರೆ ಅಂತೆಲ್ಲ ಸಾಕಷ್ಟು ಟೆಕ್ಸ್ಟ್ ಮಾಡ್ತಾಯಿದ್ರು. ಸೊ ಆವಾಗ ನನಗೆ ಕೆಲಸ ಬೇರೆ ಇತ್ತು, ಟೆಕ್ಸ್ಟ್ ಮಾಡ್ಕೊತ ಕೂತ್ಕೊಂಡ್ರೆ ಆಮೇಲೆ ಕೆಲವೊಂದು ನಾನು ಕೂಡ ಲೈಫಲ್ಲಿ ತುಂಬಾ ಕಷ್ಟಪಟ್ಟಿದ್ದೀನಿ ಅಕ್ಕ, ನಾನು ಕೂಡ ರಾಯರು ನಂಬಿ ಇಷ್ಟರ ಮಟ್ಟಿಗೆ ನಾವು ಕೂಡ ಬೆಳೆದಿದ್ದೀವಿ. ಅಂದರೆ ಅವರು ಗಂಡನ ಮನೆಯಿಂದ ಅವ್ರನ್ನ ಮತ್ತು ಅವ್ರ ಗಂಡನ್ನ ಹೊರಗಡೆ ಹಾಕಿದ್ರಂತೆ, ಖಾಲಿ ಕೈ ಅಕ್ಕ, ನಾವು ಏನೂ ಮನೆಯಿಂದ ತಂದಿಲ್ಲ, ಸೊ ಇವತ್ತು ಇಷ್ಟೆಲ್ಲ ಮಾಡಿದ್ದೀವಿ ಅಂದರೆ ರಾಯರ ಆಶೀರ್ವಾದದಿಂದ ಅಂತೇಳ್ಬಿಟ್ಟು ನನಗೆ ಟೆಕ್ಸ್ಟ್ ಮಾಡ್ತಾಯಿದ್ರು. ನಾನು ಪಟ್ ಅಂತ ನನಗೆ ಟೆಕ್ಸ್ಟ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನಾನು ಪರ್ಸ್ನಲ್ ನಂಬರ್ ಕೊಟ್ಟೆ. ಆವಾಗ ಅವ್ರ ಜೊತೆ ಮಾತಾಡಿದಾಗ ನಿಜವಾಗ್ಲೂ ನನ್ನ ಹತ್ರ ರಾಯರೇ ಇವರನ್ನು ಕಳಿಸಿದ್ದಾರೆ ಅನ್ನೋ ಥರ ನಾನು ಎಷ್ಟೊಂದು ಎಮೋಷ್ನಲ್ ಆಗ್ತಾಯಿದ್ನೋ, ಆ ಎಮೋಷ್ನಲ್ಗೆಲ್ಲ ಒಂದು ಏನು ಔಷಧಿ ಥರ ಅನಿಸ್ತು ಇವ್ರ ಹತ್ರ ಮಾತಾಡಿದ್ಮೇಲೆ, ತೇಜಸ್ವಿನಿ ಅವ್ರ ಹತ್ರ ಮಾತಾಡಿದ್ಮೇಲೆ. ತೇಜಸ್ವಿನಿನೂ ಅಷ್ಟೇ ರಾಯರನ್ನ ನಂಬಿ ಯಾವ ಲೆವೆಲಿಗೆ ಬೆಳೆದಿದ್ದಾರೆ ಅಂದರೆ, ಮನೆಯಿಂದ ಹೊರಗಡೆ ಹಾಕಿದಾಗ ಖಾಲಿ ಕೈಯಲ್ಲಿ ಬಂದು ಇವತ್ತು ಬರೀ ಮದುವೆ ಆಗಿ ಒಂದು 10 ಇಯರ್ಸ್ ಆಗಿದೆ ಅಂತೆ. ಇವತ್ತು ಮನೆ ತಗೊಳ್ಳೋ ಅಷ್ಟು, ಅಂದರೆ ಸ್ವಂತ ಮನೆ ಮಾಡೋಷ್ಟು ಬೆಳೆದಿದ್ದಾರೆ. ಸೊ ಅವ್ರ ಯಜಮಾನ್ರು ಬಂದು ಇದು ಅಡ್ವೊಕೇಟ್ ಅಂತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ತೇಜಸ್ವಿನಿ ಅವ್ರ ಹತ್ರ ಮಾತಾಡಿ. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಜಸ್ಟ್ ಅದು ವಾರ್ಡ್ರೂಪ್ ಅಷ್ಟೇ, ಬಟ್ಟೆಗಳೆಲ್ಲ ಆರ್ಗನೈಸೇಷನ್ ಮಾಡಿಕೊಂಡೆ ಒರೆಸಿ ಒಳಗಡೆ. ಆಮೇಲೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಇನ್ನು ಇದು ನೆಕ್ಸ್ಟ್ ಡೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಲಿವಿಂಗ್ ರೂಮಲ್ಲಿ ಒಂದಿನ ಕ್ರಾಕ್ರಿ ಯೂನಿಟ್ ಅಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದು. ಗೊತ್ತಿಲ್ಲ ನನಗೆ ರಾಯರ್ದು ಅವತ್ತು ಅದನ್ನು ನೋಡಿದಾಗಿಂದ ಕೆಲಸ ಮಾಡೋಕ್ಕೆ ಮೂಡ್ ಬರ್ತಾ ಇರಲಿಲ್ಲ. ಸೊ ಈ ಥರ ಮನೇಲಿ ಪ್ರತಿಯೊಂದು ಮನೇಲಿ ಅಣ್ಣ ತಮ್ಮಗಳು ಈ ಥರ ಅನ್ಯೋನ್ಯವಾಗಿದ್ದರೆ ಮನೆ ಮನೆ ಸಂಸಾರ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಸಮಾಜ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ನೆನೆಸ್ಕೊಂಡು ನೆನೆಸ್ಕೊಂಡು ನಾನು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗ್ತಾಯಿದ್ದೆ. ಸರಿ, ಈ ಥರ ಇದ್ದರೆ ಆಗೋದಿಲ್ಲ, ಅದೆಲ್ಲ ಆ ಕಾಲ ಈ ಕಾಲದಲ್ಲಲ್ಲ ಅಂತ ಅಂದ್ಬಿಟ್ಟು ಕೆಲಸ ಇವತ್ತಾದರೂ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಮುಗಿಸ್ಬೇಕು, ಇಲ್ಲಾಂದರೆ ಹಬ್ಬ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು TV unit ಮತ್ತು ಡೈನಿಂಗ್ ಟೇಬಲು ಆಮೇಲೆ ಇದು AC ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಅವತ್ತು ಶನಿವಾರದ ದಿನ ನಾನು ಕ್ಲೀನ್ ಮಾಡ್ತಾಯಿರೋದು, ಇನ್ನು ಮನೆ ವಾರ ಏನೂ ಮಾಡಿಲ್ಲ, ಮಾಡೋಂಗೂ ಇರಲಿಲ್ಲ. ಹಾಗಾಗಿ ಬರೀ TV unit ಮತ್ತು ಅಲ್ಲಿ ಆಗಲೇ ನನಗೆ 3 ಡೇಸ್ ಆಗಿದ್ದರಿಂದ ಸ್ನಾನ ಎಲ್ಲ ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಮನೇನ. ಹಬ್ಬಗಳಿಗೆ ಮನೆ ಕ್ಲೀನ್ ಮಾಡೋ ಉದ್ದೇಶ ಏನು ಅಂತಂದರೆ, ಹಿಂಗಾದರೂ ಹಬ್ಬಗಳಲ್ಲಾದರೂ ಮನೆ ನೀಟಾಗಿ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಮಾತ್ರ ಮಾಡ್ತಾರೆ ಅಷ್ಟೇ. ಮಂತ್ಲಿ ಇದಾಗಿರೋದ್ರಿಂದ ಕ್ಲೀನ್ ಮಾಡಿಕೊಂಡ್ರೆ ಮನೆಯೆಲ್ಲ ಅಂಟು ಮುಂಟು ಅದೆಲ್ಲ ಸುಳ್ಳು. ಏನಂತಂದರೆ ಇದು ಕೂಡ ಅಷ್ಟೇ, ಅವಾಗ ಹೆಣ್ಮಕ್ಳೆಲ್ಲ ಕುಟ್ಟಿ ಬೀಸಿ ಇಷ್ಟೆಲ್ಲ ಕೆಲಸಗಳನ್ನ ಮಾಡಬೇಕಾಗಿತ್ತು ಸಂಸಾರದಲ್ಲಿ. ಹಾಗಾಗಿ 5 ಡೇಸ್ ಆದರೂ ಇವ್ರು ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ದಾರೆ ಅಂಥೇಳಿ ಸಾಕಷ್ಟು ವೀಡಿಯೋಗಳು ನಾನು ಕೂಡ ನೋಡಿದ್ದೀನಿ. ಆದರೆ ಇದು ಬೇರೆ ಥರನೇ ಲೆಕ್ಕ ಹಾಕ್ತಾರೆ ಜನ.
ಮಂತ್ಲಿ ಇದಾಯಿತು ಅಂತಂದರೆ ಮನೆ ಒಳಗಡೆ ಇರೋಂಗಿಲ್ಲ ಹಳ್ಳಿಗಳಲ್ಲಿ. ಇವಾಗೆಲ್ಲ ಓಕೆ, ಮೊದಲೆಲ್ಲ ಹೊರ್ಗಡೆ ಇರ್ತಾಯಿದ್ರು. ಇವಾಗ ಹಬ್ಬಗಳಿತ್ತು ಅಂತಂದರೆ ಮಾತ್ರ ಹೊರ್ಗಡೆ ಇರ್ತಾರೆ, ಇಲ್ಲ ಅಂದರೆ ಒಳಗಡೆನೇ ಇರ್ತಾರೆ. ಸೊ ಈ ರೀಸನ್ಗೆ ಮಂತ್ಲಿ 5 ಡೇಸ್ ಆದರೂ ಹೆಣ್ಮಕ್ಳು ರೆಸ್ಟ್ ಮಾಡಲಿ ಅಂತ ಈ ರೀಸನ್ಗೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ದಿನ ರೆಸ್ಟ್ ಮಾಡ್ಕೊತೀನಿ, 2 ಡೇಸಿಂದ ಸ್ನಾನ ಮಾಡ್ಕೊತೀನಿ, ಡೈಲಿ ಕ್ಲೀನಿಂಗ್ಸು ಅದೆಲ್ಲ ಮಾಡ್ಕೊತೀನಿ. ಪೂಜೆ ಮಾಡೋದೇನು ಇರಲ್ಲ ಆ ಟೈಮಲ್ಲಿ ನಾನು ಕ್ಲೀನಿಂಗ್ಸ್ಗೆ ಜಾಸ್ತಿ ಟೈಮ್ ಕೊಡ್ತೀನಿ. ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಸಿಕ್ಕಾಪಟ್ಟೆ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರ, ತುಂಬಾ ಖುಷಿ ಆಗುತ್ತೆ. ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಾ, ಹಾಗೆ ಅಕ್ಕ ಅಂತ ಬಾಯಿ ತುಂಬ ಕರೀತಾ ಇರ್ತೀರ. ಯಾವಾಗಲೂ ನನ್ನ ತಮ್ಮ ಅಕ್ಕ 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 ಅನ್ನೋನು. ಅವನು ಹೋದಾಗಿಂದ ನಾನು ಒಂದು 2-3 ವರ್ಷ ಅಕ್ಕ ಅನ್ನೋರೇ ಇರಲಿಲ್ಲ ನನ್ನನ್ನು. ಅಷ್ಟೊಂದು ನನ್ನ ತಮ್ಮ ಅಂದರೆ ನನಗೂ ಇಷ್ಟ, ಅವನಿಗೂ ಅಷ್ಟೇ. ನಾನು ಅಂದರೆ ತುಂಬಾ ಇಷ್ಟ ಅವನಿಗೆ. ಅವನು ಇಲ್ದಾಗಿಂದ ಒಂದೆರಡು ವರ್ಷ ಅಕ್ಕ ಅನ್ನೋರೇ ಇರಲಿಲ್ಲ ನನ್ನನ್ನು. ಯೂಟ್ಯೂಬು ನಂದು ಯಾವಾಗ ವೈರಲ್ ಆಗಿ ಸುಮಾರು ಜನ ವ್ಲಾಗ್ಸ್ನ ನೋಡಿ ಬಾಯಿ ತುಂಬ ಅಕ್ಕ ನನಗೆ ಬ್ಲೆಸ್ ಮಾಡಿ, ನಿಜವಾಗ್ಲೂ ಮೊನ್ನೆ ತೇಜಸ್ವಿನಿ ಅವರು ಕೂಡ ಕಾಲ್ ಮಾಡಿದಾಗ ಅವರು ಈ ಮದುವೆ ಆಗಿ 10 ವರ್ಷ ಆಯಿತು, ಯಾವುದಕ್ಕೂ ಕಮ್ಮಿ ಇಲ್ಲ, ದುಡ್ಡಲ್ಲಿ ಸಿಕ್ಕಾಪಟ್ಟೆ ಇದ್ದಾರೆ. ಆದ್ರೂನು ಅಕ್ಕ ನೀವು ನನಗೂ ನಮ್ಮ ಯಜಮಾನ್ರಿಗೂ ಬ್ಲೆಸ್ ಮಾಡಿ ಅಂತೇಳ್ಬಿಟ್ಟು ಫೋಟೋ ಎಲ್ಲ ಕಳಿಸಿ ಬ್ಲೆಸ್ ಮಾಡಿ ನನಗೂ ನಮ್ಮ ಯಜಮಾನ್ರಿಗೂ, ನಿಮಗೆ ಒಳ್ಳೆ ಮನಸ್ಸಿದೆ, ನಿಮ್ಮಂಥವ್ರು ಬ್ಲೆಸ್ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಹೇಳ್ತಿರ್ತೀರ. ತುಂಬಾ ಖುಷಿ ಆಗುತ್ತೆ. ಇಂಥ ಪ್ರೀತಿ ಕೊಡ್ತೀರಲ್ವ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ ಅಂತ ಕೂಡ ಅನ್ನಿಸ್ತಾ ಇರುತ್ತೆ ನನಗೆ. ನೀವೆಲ್ಲ ಯಾರೋ ನಾನು ಮುಖ ನೋಡೇ ಇಲ್ಲ, ಆದ್ರೂ ನೀವು ಒಳ್ಳೆ ಮನಸ್ಸಿನವರು ನಮಗೆ ಬ್ಲೆಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಮೊನ್ನೆ ಶ್ವೇತಾ ಅವರು ಕೂಡ ಹೊಸೂರಿಂದ ಫೋನ್ ಮಾಡಿದರು. ಅಕ್ಕ ನಿಮ್ಮಂಥ ಒಳ್ಳೆ ಮನಸ್ಸವರು ಬ್ಲೆಸ್ ಮಾಡಬೇಕು, ನನ್ನ ಮಗನ ಬರ್ತಡೇ ಇದೆ ವಿಶ್ ಮಾಡಿ. ಹಾಗೇ ತೇಜುನು ಅವರು ಹಾಗೆ ಹೇಳ್ತಾ ಇದ್ದಿದ್ದು. ಸುಮಾರು ಜನನೂ ಹೇಳ್ತಾ ಇರ್ತಾರೆ, ನೀವು ಬ್ಲೆಸ್ ಮಾಡಿ ನಮ್ಗೆ ಒಳ್ಳೇದಾಗುತ್ತೆ. ಯಾರ್ಯಾರೋ ಮಾಡೋದಕ್ಕಿಂತ ಒಳ್ಳೆ ಮನಸ್ಸಿರೋರು ಅದು ಯಾರೇ ಆಗಿರಲಿ, ನಮ್ಮ ಹಿಂದೆ ಮುಂದೆ ಬರದೇ ಇದ್ದರೂ ಕೂಡ ನಿಮ್ಮಂಥ ಒಳ್ಳೆ ಮನಸ್ಸಿರೋರು ನಮಗೆ ಬ್ಲೆಸ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ ಹೇಳ್ತಾ ಇರ್ತೀರಲ್ವ, ನಿಜವಾಗ್ಲೂ ಖುಷಿ ಆಗುತ್ತೆ.
ಇನ್ನೊಬ್ಬ ಸಬ್ಸ್ಕ್ರೈಬರು ಸುಷ್ಮಾ ಅಂತ ಅಂದ್ಬಿಟ್ಟು, 23ನೇ ತಾರೀಕು ಭಾನುವಾರ ಅವ್ರದ್ದು ಗೃಹ ಪ್ರವೇಶ ಇತ್ತು. ಮೊನ್ನೆ ವೀಡಿಯೋದಲ್ಲಿ ನಾನು ವಿಶ್ ಮಾಡೋಣ ಅಂತ ಅಂದ್ಕೊಂಡು ಮರ್ತೋಗ್ಬಿಡ್ತು. ಆ್ಯಕ್ಚುಲಿ ಮಂತ್ಲಿ ಪ್ರಾಬ್ಲಮ್ ಇದ್ದಿದ್ದರಿಂದ ನನಗೆ ಬರೋಕ್ಕಾಗಲಿಲ್ಲ ಸುಷ್ಮಾ, ಇಲ್ಲ ಅಂದಿದ್ದರೆ ಖಂಡಿತ ಬರ್ತಾಯಿದ್ದೆ. ನಾನು ಮಂಜು ಹತ್ರ ಇದನ್ನೇ ಹೇಳಿದೆ, ಮಂಜು ಈ ಥರ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅಕ್ಕ ಈ ಥರದವ್ರಿಗೆ ಎಲ್ಲೇ ಇದ್ದರೂ ಹೋಗಿ ಬನ್ನಿ, ಅದರಲ್ಲೂ ನಿಯರ್ ಇತ್ತಂತಂದರೆ ಅವ್ರು ಎಷ್ಟೊಂದು ಪ್ರೀತಿ ಇಟ್ಕೊಂಡು ನಿಮ್ಮನ್ನ ಕರೆದಿರ್ತಾರೆ, ನಿಮಗೂ ಕೂಡ ಖುಷಿ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಇಂಥವ್ರಿಗೆ ಹೋಗಿ ಬನ್ನಿ, ಒಳ್ಳೇದಾಗುತ್ತೆ ಅಂಥೇಳಿ ಮಂಜುನೂ ಅದೇ ಹೇಳ್ತಾಯಿದ್ರು. ಸೊ ಬರ್ತಾಯಿದ್ದೆ ನಾನು, ಅವತ್ತು ನನಗೆ 3 ಡೇಸ್ ಆಗಿತ್ತು, ಹಾಗಾಗಿ ಬರಲಿಲ್ಲ ಸುಷ್ಮಾ. ಇಲ್ಲಾಂದಿದ್ರೆ ಖಂಡಿತ ಫ್ಯಾಮಿಲಿನೆಲ್ಲ ಇನ್ವೈಟ್ ಮಾಡಿದ್ರಿ. ಆಮೇಲೆ ದೇವರಿಗೆ ನಮ್ಮನ್ನು ಹೋಲಿಸ್ತೀರಲ್ವಾ, ತುಂಬಾ ಖುಷಿ ಆಗುತ್ತೆ. ನಾವು ದೇವ್ರಿಗೆ ಸಮಾನ ಅಲ್ವೇ ಅಲ್ಲ, ಆದ್ರೂ ನೀವು ಪದ್ಮಾವತಿ ಅಮ್ಮನವ್ರು ಬಂದಷ್ಟೇ ನನಗೆ ಖುಷಿ ಆಗುತ್ತೆ. ಪದ್ಮಾವತಿ ಅಮ್ಮನವ್ರು ಬಂದರು ನಮ್ಮ ಮನೆಗೆ ಅಂತ ಅನ್ನೋ ಥರನೇ ಅಂದ್ಕೊತೀವಿ. ನೀವು ಬನ್ನಿ ಪ್ಲೀಸ್ ಪ್ಲೀಸ್ ಅಂತ ಎಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ. Thank you so much ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಕ್ಕೆ ಮತ್ತು ಇನ್ವೈಟ್ ಮಾಡಿದ್ದಕ್ಕೆ. ಖಂಡಿತ ಬರ್ತಾ ಇದ್ದೆ, ಇಲ್ಲ ನನಗೆ ಮಂತ್ಲಿ ಸೈಕಲ್ ಇಲ್ಲ ಅಂದಿದ್ರೆ, ಇದ್ದಿದ್ದರಿಂದ ನಾನು ಬರಲಿಲ್ಲ. ನಮ್ಮ ಯಜಮಾನ್ರ ಹತ್ರ ಕೂಡ ಹೇಳಿದೆ ಈ ಥರ ಇನ್ವೈಟ್ ಮಾಡಿದ್ದಾರೆ ಅಂತ. ತುಂಬ ದೂರ ಆಗುತ್ತಲ್ಲ, ಅದು ಹೆಂಗೆ ಹೋಗ್ತೀಯಾ ಅಂತೇಳಿ ಹೇಳ್ತಾಯಿದ್ರು. ಎಲ್ಲ ಕಡೆನೂ ಬರ್ತೀನಿ, ನನಗೇನು ಇಡೀ ಬೆಂಗಳೂರಲ್ಲಿ ಯಾವ ಕಡೆ ಬೇಕಾದ್ರೂ ಬರ್ತೀನಿ. ಬಟ್ ತುಂಬ ದೂರ ದೂರ ನಾನು ಒಂಟಿಯಾಗಿ ಬರೋದು ಸ್ವಲ್ಪ ಕಷ್ಟ. ಯಾಕೆ ನಿಮ್ಗೆ ಎಲ್ಲ ಗೊತ್ತಿರೋದೇ ಅಲ್ವಾ, ನಮ್ಮ ದೇಶದಲ್ಲಿ ಒಂಟಿಯಾಗಿ ಮಹಿಳೆಯರು ಓಡಾಡೋಕ್ಕಿನ್ನೂ ಸ್ವತಂತ್ರ ಬಂದಿಲ್ಲ. ಹಾಗಾಗಿ ಎಲ್ಲ ಕಡೆ ಓಡಾಡೋಕ್ಕೆ ನನಗೆ ಗೊತ್ತಿದೆ ಒಬ್ಬೊಬ್ಬಳೇ. ಬಟ್ ಅಕಸ್ಮಾತ್ ನೈಟ್ ಟೈಮು ಹಿಂಗೆಲ್ಲ ಲೇಟ್ ಗೀಟ್ ಆಯಿತು ಅಂತಂದರೆ ಒಂಟಿ ಮಹಿಳೆಗೆ ಸೇಫ್ ಅಲ್ವಲ್ಲ. ಹಾಗಾಗಿ ಆದಷ್ಟು ಇಲ್ಲಿ ನಿಯರೆಸ್ಟ್ ಯಾವುದಾದ್ರೂ ಇತ್ತು ಅಂತಂದರೆ ಖಂಡಿತ ಬರ್ತೀನಿ. ನೀವು ಇಷ್ಟೊಂದು ಪ್ರೀತಿ ಇಟ್ಟು ನಮ್ಮನ್ನು ಇನ್ವೈಟ್ ಮಾಡ್ತೀರಂತಂದರೆ ಬರದೇ ಇದ್ದರೆ ಏನು ಚೆನ್ನಾಗಿರುತ್ತೆ ಹೇಳಿ. ಹಾಗಾಗಿ ಯಾರದೇ ಆಗಿರ್ಬೋದು, ನೀವು ನಮ್ಮ ಸಬ್ಸ್ಕ್ರೈಬರ್ದು ಇಲ್ಲಿ ನಿಯರೆಸ್ಟ್ ಎಲ್ಲೆಲ್ಲಿರುತ್ತೋ ಅಲ್ಲಿಗೆ ನಾನು ಖಂಡಿತ ಬರ್ತೀನಿ. ಆದರೆ ಬರೋಕ್ಕೆ ನನಗೆ ಈ ಥರ ಏನಾದ್ರು ಪ್ರಾಬ್ಲಮ್ಸ್ ಇತ್ತಂದರೆ ಮಾತ್ರ ಮಿಸ್ ಆಗುತ್ತೆ. ಸುಷ್ಮಾ, ಕಂಗ್ರ್ಯಾಚುಲೇಷನ್ಸ್, ನ್ಯೂ ಹೋಮ್. ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ದೇವರು ನಿಮಗೆ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಆಯುಷ್ಯು, ವಿದ್ಯಾ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ತಂದ್ಕೊಡ್ಲಿ ಅಂತ ಭಗವಂತನಲ್ಲಿ ನಾನು ಬೇಡ್ಕೊತೀನಿ. ನಾನು ನಂಬಿರೋ ರಾಯರು ನಿಮ್ಮೆಲ್ಲರಿಗೂ ಆಯುಷು, ಆರೋಗ್ಯ, ಸಮೃದ್ಧಿ, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ರಾಯರಲ್ಲಿ ನಾನು ಕೂಡ ಬೇಡ್ಕೊತೀನಿ. ಒಳ್ಳೆಯದಾಗಲಿ ಸುಷ್ಮಾ ನಿಮಗೆ.
ಇನ್ನು ನಾನು ಶನಿವಾರ ದಿನ ವಾರ ಎಲ್ಲ ಮಾಡಿರಲಿಲ್ಲ, ನಿಧಾನಕ್ಕೆ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಸೆಕೆ ಬೇರೆ ಬಾಗ್ಲಾಕೊಂಡಿದ್ದೆ, ಸಿಕ್ಕಾಪಟ್ಟೆ ಮಳೆ ಮೋಡ ಆಗಿಬಿಟ್ಟು ಧೂಳು ಅಂತಂದರೆ ವಿಚಿತ್ರ, ರೋಡಲ್ಲೆಲ್ಲ ಧೂಳು ನೋಡಿರ್ಬೋದು ನೀವು. ಆಗ ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡಿದ್ದೀನಿ. ಅದೇನೋ ಹೂ ಬರುತ್ತಲ್ವ ಈ ಸಮ್ಮರ್ ಟೈಮಲ್ಲಿ, ಅದ್ರ ಹೆಸ್ರು ಏನೋ ನಾನು ಸಂಡೇ ದಿನ ನಮ್ಮ ಯಜಮಾನ್ರನ್ನ ಕೇಳಿದೆ, ಇದೇನು ಪ್ಲ್ಯಾಂಟ್ ಅಂತ ಅಂದ್ಬಿಟ್ಟು. ಅವರು ಗೂಗಲ್ ಲೆನ್ಸ್ ಹಾಕ್ಕೊಂಡು ನೋಡಿದ್ರು, ಅದೇನೋ ಹೆಸ್ರು ತೋರಿಸ್ತಾ ಇತ್ತು ನಂಗೆ, ಅದು ಬಾಯಲ್ಲಿ ಬರ್ತಾಯಿಲ್ಲ, ಎರಡು ನೇಮ ಏನೋ ತೋರಿಸ್ತಾ ಇತ್ತು ಅದಕ್ಕೆ. ಅದು ಹೂವೆಲ್ಲ ಉದುರ್ತಾ ಇದೆ, ಅದ್ರ ಮೇಲಿಂದೆಲ್ಲ ಧೂಳೆಲ್ಲ ಅಕ್ಕಪಕ್ಕದ ಮನೇಲಿ ಅದೆಷ್ಟು ಧೂಳು ಎದ್ಬಿಟ್ಟಿತ್ತಪ್ಪ ಮೊನ್ನೆ ಅಂತೂ ಶನಿವಾರದ ದಿನ ಮಳೆ ಮೋಡ ಆಗಿ. ಹಾಗಾಗಿ ಬಾಗ್ಲಾಕೊಂಡೆ ನಾನು ಎಲ್ಲ ಇದು TV unit ಮತ್ತು ಇನ್ನು ಇದು ಈ ಕಡೆ ಶೋ ಪೀಸೆಲ್ಲ ಇಡ್ತೀವಲ್ಲ ಅದು ಎಲ್ಲ ಕ್ಲೀನ್ ಮಾಡಿಕೊಂಡು, ಆಮೇಲೆ ವಾರ್ಡ್ರೂಪಲ್ಲಿ ಬಟ್ಟೆ ಆರ್ಗನೈಸೇಷನ್ ಮಾಡಿದ್ದಷ್ಟೇ ಮೊನ್ನೆ ಗುರುವಾರ. ಶನಿವಾರದ ದಿನ ಇದೆಲ್ಲ ಕಬೋರ್ಡೆಲ್ಲ ಒರೆಸ್ಕೊತಾ ಇದ್ದೀನಿ. ಕಬೋರ್ಡ್ ಒರೆಸೋದಕ್ಕೂ ಮುಂಚೆ ಇದು ಮಸ್ಕ್ ಮಿಲನ್ ಇತ್ತು. ಸಂಜೆ ಮಕ್ಕಳಿಗೆ ಟೀ ಕೊಡಲ್ವಲ್ಲ ನಾನು, ಹಾಗಾಗಿ ಅವರಿಗೆ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಕುಡ್ಕೊಂಡು ಇವಾಗ ಬಂದು ಬೆಡ್ರೂಮಲ್ಲಿ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ವಾರ್ಡ್ರೂಪು. ಕೆಲವೊಂದು ಬರ್ತಡೇಗಳು ಹಾಗೆ ನನಗೆ ಯಾರಾದರೂ ಹೇಳಿರ್ತೀರ, ನನಗೆ ಅದು ಯಾವಾಗಲೂ ವಿಶ್ ಮಾಡಿ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ಮರ್ತೋಗ್ಬಿಡ್ತೀನಿ. ಬರ್ಕೊಂಡಿದ್ರು ಕೂಡ ಒಂದೊಂದು ಕೆಲವೊಂದು ಟೈಮು ನಮ್ಮ ಮನೆ ಕೆಲಸಗಳು, ಮಕ್ಕಳು, ಅದು ಮತ್ತು ಬ್ಲಾಗ್ಸ್ ಮಾಡ್ಕೋಬೇಕು, ಇದೆಲ್ಲನೂ ಈ ಟೆನ್ಷನಿಂದ ಮರ್ತೋಗಿರುತ್ತೆ. ಸಾರಿ, ಬೇಕಂತ ಯಾರಿಗೂ ನಾನು ಏನಕ್ಕೆ ವಿಶ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಳ್ಳಲ್ಲ, ಮರ್ತೋಗಿರ್ತೀನಿ ಅಷ್ಟೇ. ಎಲ್ಲೋ ಒಬ್ಬೊಬ್ಬರು ಮಾಡಿ ಕೇಳಿರ್ತೀರ ವಿಶ್ ಮಾಡಿ ಅಂತ ಅಂದ್ಬಿಟ್ಟು, ಅದು ನನಗೆ ನೆನಪೇ ಇರಲ್ಲ. ಆಮೇಲೆ ಆಗೋದ್ಮೇಲೆ ನಾನು ಹೇಳ್ತಾ ಇರ್ತೀನಿ. ಹಾಗಾಗಿ ಇಲ್ಲಾಂದರೆ ನಾನು ಏನು ಮಾಡಬೇಕು ಅಂತಂದರೆ, ಇನ್ನೂ ಬರೋದಕ್ಕೂ ಮುಂಚೆನೇ, ಅಂದರೆ ಇನ್ನೂ ಬರ್ತಡೇ ಸ್ವಲ್ಪ ದೂರ ಇದ್ದಾಗಲೇ ನನಗೆ ಕಮೆಂಟ್ ಮಾಡಿಬಿಡಿ, ಆವಾಗಲೇ ವಿಶ್ ಮಾಡಿಬಿಡ್ತೀನಿ ಅಡ್ವಾನ್ಸಾಗಿ, ಆಯಿತಾ? ಇನ್ನೇನು ಅವತ್ತಿನ ದಿನ ಮಾಡ್ತೀನಿ ಅಂದರೆ ನಮ್ಮದು ಬ್ಲಾಗ್ಸ್ ಇರಲ್ಲ, ಇಲ್ಲಾಂದರೆ ಮರ್ತೋಗಿರ್ತೀನಿ, ಈ ರೀತಿ ಆಗುತ್ತೆ. ಅಡ್ವಾನ್ಸಾಗೆ ನನಗೆ ಮೆಸೇಜ್ ಮಾಡಿರಿ, ನಾನು ಅಡ್ವಾನ್ಸಾಗೆ ವಿಶ್ ಮಾಡಿರ್ತೀನಿ. ಪಾಪ ಸುಷ್ಮಾ ಅವರೂ ಅಷ್ಟೇ, ತುಂಬ ಒಂದು ವೀಕ್ ಇದ್ದಂಗಲೇ ನನಗೆ ಇನ್ವೈಟ್ ಮಾಡಿದರು. ಆದರೆ ನೋಡಿ, ಅವತ್ತು ವಿಶ್ ಮಾಡೋಣ, 22ನೇ ತಾರೀಕು ಏನೋ ನಾನು ಬ್ಲಾಗ್ಸ್ ಹಾಕಿದ್ದೆ, ಅವತ್ತು ವಿಶ್ ಮಾಡೋಣ ಅಂತ ಅಂದ್ಕೊಂಡು ವಿಶ್ಶೇ ಮಾಡೋಕ್ಕಾಗಲಿಲ್ಲ. ಸಾರಿ ಸುಷ್ಮಾ.
ಯುಗಾದಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಆಲ್ಮೋಸ್ಟು ನಾನು ಮನೇನ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅದರಲ್ಲೂ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸ್ತೀವಿ ಮನೇಲಿ ಅಂತಂದರೆ ಒಂದೊಂದು ಜಾಗನೂ ಬಿಡಲ್ಲ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಾನು ಹಬ್ಬನ ಮಾಡೋದು. ಅದರಲ್ಲೂ ನಾನು ಲಕ್ಷ್ಮೀ ಏನೋ ಭಕ್ತೆ ಅಲ್ವಾ, ಹಾಗಾಗಿ ತುಂಬ ಚಿಕ್ಕವಳಿದ್ದಂಯಿಂದನೂ ನಾನು ಗೊರವನಹಳ್ಳಿ ಲಕ್ಷ್ಮೀ ಅವರ ಅಮ್ಮನವರ ಭಕ್ತೆ. ಒಂದು ಸಿಕ್ಸ್ತಿಂದನೇ ನಾವು ನಮ್ಮ ಮನೆ ಹತ್ರ ಪಕ್ಕದ ಮನೆ, ಅಂದರೆ ಸ್ವಲ್ಪ ದೂರದಲ್ಲಿರೋಂಥ ಪಕ್ಕದ ಮನೆ ಆಂಟಿ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ರು. ಆ ಬುಕ್ಕೆಲ್ಲ ಕೊಟ್ಟಿದ್ದರು ನಮಗೆ, ಆವಾಗಲೇ ನಾನು ಓದ್ತಾಯಿದ್ದೆ. ಆಮೇಲೆ ಇನ್ನೊಂದು ನಾನು ಶೇರ್ ಮಾಡ್ಕೋಬೇಕಂತ ಅಂದ್ಕೊತಿರ್ತೀನಿ ಯಾವಾಗ್ಲೂ. ನಾನು ಸಿಕ್ಸ್ತು, ಸೆವೆಂತು, ಫಿಫ್ತಲ್ಲೇ ಮಾಘ ಮಾಸ ಮಾಡ್ತಾಯಿದ್ದೆ. ಮಾಘ ಮಾಸ ಒಂದು ತಿಂಗಳು ಬೆಳಗ್ಗೆನೇ ಎದ್ಬಿಟ್ಟು ನಮ್ಮ ಅಜ್ಜಿ ತಂಗಿನ ನಮ್ಮ ಅಮ್ಮನೂರಲ್ಲೇ ಕೊಟ್ಟಿರೋದು, ಸ್ವಂತ ನಮ್ಮ ಅಜ್ಜಿ ತಂಗಿನ. ಅವ್ರದ್ದು ತೋಟ ಇದೆ, ನಮ್ಮ ಮನೆ ಪಕ್ಕದಲ್ಲೇ ತೋಟ ಇದೆ. ಅಲ್ಲಿ ಬೆಳಗ್ಗೆನೇ ಒಂದು 4:30 5 ಗಂಟೆಗೇ ಬಾವಿ ನೀರನ್ನ ಮೋಟ್ರು ಆನ್ ಮಾಡ್ತಾಯಿದ್ರು. ಅಲ್ಲಿ ಹೋಗ್ಬಿಟ್ಟು ನಾವು ತಣ್ಣೀರು ಸ್ನಾನ ಮಾಡ್ಕೊಂಬಂದು ನಮ್ಮ ಮನೆ ಹತ್ರ ಇದು ಎಕ್ಕದ ಗಿಡಕ್ಕೆ ಪೂಜೆ ಮಾಡಿ ಫಸ್ಟು, ಅದಾದಮೇಲೆ ಹೋಗಿ ಶಿವನ ದೇವಸ್ಥಾನದಲ್ಲಿ ಇದಕ್ಕೆ ಶಿವನಿಗೆ ಪೂಜೆ ಮಾಡಿಕೊಂಡು, ಆಮೇಲೆ ನಾಗರಕಲ್ಲಿಗೆ ಪೂಜೆ ಮಾಡಿಕೊಂಡು, ಊರಿಗೆ ಬುಡ್ಡೆಕಲ್ಲು ಅಂತ ಇರುತ್ತೆ, ಅಲ್ಲಿ ಪೂಜೆ ಮಾಡಿಕೊಂಡು ಮನೆಗೆ ಬಂದು, ನಮ್ಮಮ್ಮ ಅವರು ಕೂಡ ಮಾಘ ಮಾಸ ಮಾಡ್ತಾಯಿದ್ರು. ಅವರು ಶಿವಂದು ಬುಕ್ ಓದು ಅಂತ ಹೇಳ್ತಾಯಿದ್ರು. ನಾನು ಒಂದು 6 ಗಂಟೆಗೆ ಕೂತ್ಕೊಂಡು ಶಿವಂದು ಬುಕ್ಕೆಲ್ಲ ಓದ್ತಾಯಿದ್ದೆ. ಇದನ್ನು ನಾನು ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊತಿದ್ದೆ. ಮಾಘ ಮಾಸ ಬಂದಾಗೆಲ್ಲ ಮರ್ತೋಗ್ಬಿಡ್ತಿದ್ದೆ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ದೇವ್ರ ಸೇವೆನ ಮಾಡ್ತಾಯಿದ್ದೆ. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Bye bye.